ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Vrischika Rashi July ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗುತ್ತೆ. ಹಾಗಾದ್ರೆ ವೃಶ್ಚಿಕ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಗುರುಬಲ ಆರಂಭ ಆಗಿದೆ. ಗುರು ಪೌರ್ಣಿಮೆ ಇದೆ ಇಪ್ಪತ್ತೊಂದನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಗುರುಗಳ ದರ್ಶನವನ್ನ ಮಾಡೋದನ್ನ ಮರಿಬೇಡಿ. ಹದಿನಾರು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಉತ್ತರಾಯಣ ಪುಣ್ಯಕಾಲ ಮುಗಿದು ದಕ್ಷಿಣಾಯಣ ಪುಣ್ಯಕಾಲ ಆರಂಭ ಆಗುತ್ತೆ. ತರ್ಪಣ ಬಿಡಬೇಕು ಅನ್ನುವಂಥವ್ರು ಹಗಲು ಹನ್ನೊಂದು ಗಂಟೆ ಹತ್ತು ನಿಮಿಷದ ನಂತರ ತರ್ಪಣವನ್ನು ಬಿಡಿ. ಹತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಷಾಢ ಆರಂಭ, ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ಕೂಡ ಆರಂಭ ಆಗುತ್ತೆ. ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮ್ಮ ತಾಯಿ ಶ್ರೀ ಚಾಮುಂಡೇಶ್ವರಿ ಜನ್ಮ ಜನ್ಮೋತ್ಸವ ನಡೆಯುತ್ತೆ. ತಾಯಿ ಬೆಟ್ಟದ ಮೇಲೆ ಮೈಸೂರಲ್ಲಿ ಕೂತು ಇಡೀ ಕನ್ನಡಿಗರನ್ನ ರಕ್ಷಣೆ ಮಾಡ್ತಾ ಇರೋದ್ರಿಂದ ತಾಯಿಗೆ ನಮಸ್ಕಾರ ಮಾಡ್ತಾ, ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ವೃಶ್ಚಿಕ ರಾಶಿಯವರಿಗೆ ಎರಡು ಗ್ರಹಗಳು ಶುಭ ಫಲಗಳು, ದ್ವಿಗ್ರಹ ಯೋಗ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಉಂಟಾಗ್ತಾ ಇದೆ. ಹಾಗಾದ್ರೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ನಿಮಗೆ ತಿಳಿಸ್ತೀನಿ. ನಿಮಗೆ ಸಪ್ತಮಾಧಿಪತಿ ಶುಕ್ರ, ವ್ಯಯಾಧಿಪತಿ ಶುಕ್ರ ಭಾಗ್ಯಸ್ಥಾನಕ್ಕೆ ಸಂಚಾರ. ಸಪ್ತಮಾಧಿಪತಿ ಶುಕ್ರ ಭಾಗ್ಯಸ್ಥಾನ ಅಂದ್ರೆ ಚಂದ್ರನ ಮನೆ ಕರ್ಕಾಟಕ ರಾಶಿಗೆ ಆರು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮಗೆ ಶುಕ್ರ ಶುಭ ಫಲಗಳನ್ನ ಕೊಡ್ತಾನೆ. ನಿಮ್ಮ ಜಾತಕದಲ್ಲಿ ಇದು ಗೋಚಾರ ಫಲ, ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕು. ನಿಮ್ಮ ಜನ್ಮ ಜಾತಕದಲ್ಲಿ ಗೋಚಾರ ಗ್ರಹಗಳು ಯಾವ ಗ್ರಹಗಳನ್ನ ಸಂಧಿಸ್ತಾ ಇದೆ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಶುಕ್ರ ಭಾಗ್ಯಸ್ಥಾನಕ್ಕೆ ಸಂಚಾರ ಆಗ್ತಾ ಇರೋದ್ರಿಂದ ಯಾರಿಂದ ಭಾಗ್ಯ ಆಗುತ್ತೆ? ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ನಿಮಗೆ ಭಾಗ್ಯ. ಭಾಗ್ಯ ಅಂದ್ರೆ ಏನು? ಅದೃಷ್ಟ. ಸುಮ್ಮನೆ ಮಾತಾಡಿ ಏನೋ ಒಂದು ವ್ಯವಹಾರ ಮಾಡ್ಬಿಟ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಸಕ್ಸಸ್ ಆಗ್ಬಿಡುತ್ತೆ. ಅಥವಾ ನೀವು ನಿಮ್ಮ ಸಂಗಾತಿ, ನೀವು ವಿವಾಹಿತರಾಗಿದ್ದರೆ ನೀವು ನಿಮ್ಮ ಪತ್ನಿ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ ಗುರುಜಿ ನಮ್ದು ಅಂದ್ರೆ ಗಂಡ ಹೆಂಡತಿ ಇಬ್ರು ಜೊತೆಗೆ ಹೋಗಿ.
ನೀವು ಹೋಗಿ ದಂಪತಿಗಳು ಇಬ್ರು ಹೋಗಿ ಯಾವುದೇ ಕೆಲಸಗಳನ್ನ ಮಾಡಿದ್ರೆ ಅಲ್ಲಿ ಅದೃಷ್ಟ ಒಲಿದು ನಿಮ್ಮ ಕೆಲಸ ಕಾರ್ಯಗಳು ಒಬ್ಳೇ ಒಬ್ರೇ ಹೋಗೋ ಬದಲು ಇಬ್ರು ಸೇರಿ ಮಾಡಿದ್ರೆ ನಿಮಗೆ ಅದೃಷ್ಟ ಅನ್ನೋದು ಪ್ರಾಪ್ತಿಯಾಗುತ್ತೆ. ಅದೃಷ್ಟ ಅಂದ್ರೆ ಏನು? ಕಷ್ಟ ಇಲ್ಲದೆ ಹಿಂದಿನ ಜನ್ಮದ ಪುಣ್ಯ ಫಲ, ಲಕ್ ಅನ್ನೋದು ಭಗವಂತ ಈಶ್ವರ ಕೊಟ್ಟಿದ್ದಾನೆ, ಅದು ಓಪನ್ ಆಗುತ್ತೆ. ತಂದೆಯಿಂದ ನಿಮಗೆ ಅದೃಷ್ಟ ಅಥವಾ ನಿಮ್ಮ ತಂದೆಗೂ ಕೂಡ ಅದೃಷ್ಟ ಕಾಲ, ಧನಲಾಭ ಉಂಟಾಗತ್ತೆ. ಸಪ್ತಮ ಭಾವ ಅಂದ್ರೆ ಕಾಮ ಭಾವ ಅಂತಾನು ಕರಿತೀವಿ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ನೀವು ಇಟ್ಕೊಂಡು ಪ್ರಯತ್ನಗಳು ಮಾಡಿದ್ರೆ ಅದರಲ್ಲೂ ಸುಖ ಅನ್ನೋದು ಪ್ರಾಪ್ತಿಯಾಗತ್ತೆ. ಮ್ಯಾರೇಜ್ ವಿಚಾರದಲ್ಲಿ, ವಿವಾಹದ ವಿಚಾರದಲ್ಲಿ ನಿಮ್ ತಂದೆನೇನೋ ಒಂದು ಕೇಳಬೇಕು, ಆಗ್ಬಿಡುತ್ತೆ. ಅಥವಾ ವಿವಾಹದ ವಿಚಾರ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಹೆಣ್ಮಕ್ಳಂತೂ ದೇವ್ರನ್ನ ಪೂಜೆ ಮಾಡ್ತಾನೆ ಇರ್ತೀರಿ, ಒಳ್ಳೆ ಪತಿ ಸಿಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತೀರಿ. ಈಗ ಗುರುಬಲ ಬೇರೆ ಕೂಡ ಬಂದಿದೆ. ಹಾಗಾದ್ರೆ ನೀವು ದೇವಿ ದೇವತೆಗಳ ಆರಾಧನೆಯನ್ನ ಮಾಡಿದಾಗ ಒಳ್ಳೆ ಪತಿ ಪ್ರಾಪ್ತಿಯಾಗುವ ಸಾಧ್ಯತೆ. ಹಂಗಾದ್ರೆ ಬರೀ ಹುಡುಗಿರಿಗೆ ಮಾತ್ರನ, ವಧುಗ್ ಮಾತ್ರನ, ವರನಿಗೂ ಕೂಡ ನೀವು ಕೂಡ ದೈವಭಕ್ತಿ, ಅದರಲ್ಲೂ ಹೆಣ್ಮಕ್ಳು ಜಾಸ್ತಿ ದೈವಭಕ್ತಿ ಮಾಡಿ ಒಳ್ಳೆ ಗಂಡನ್ನ ವಿವಾಹ ಆಗ್ತಾರೆ. ಗಂಡ ಸಿಗೋವರೆಗೂ ಸಿಕ್ಕಿದ್ರೆ ಸಾಕು ಅಂತಾರೆ, ಆಮೇಲೆ ಜುಟ್ಟಿಟ್ಕೊಂತಾರೆ. ಅದು ಮಾಡಬಾರ್ದು. ಇಬ್ರು ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಹುಡುಗರು ಅಷ್ಟೇ, ದೇವಿ ದೇವತೆಗಳ ಆರಾಧನೆ ಮಾಡೋದ್ರಿಂದ ವಿವಾಹ, ನಿಮ್ಮ ಕಾಮ ಅಂದ್ರೆ ನಿಮ್ಮ ಕಾಮ ಅಂದ್ರೆ ಏನು? ಆಸೆ, ಆಸೆ ಆಕಾಂಕ್ಷೆಗಳು ಬೇಕು ಅನ್ನುವಂತಹ ಬಯಕೆ, ಇವೆಲ್ಲ ಈಡೇರ್ಬೇಕಾದ್ರೆ ಏನ್ ಮಾಡ್ಬೇಕು ನೀವು? ಈಗ ಈ ತಿಂಗಳಲ್ಲಿ ಆಷಾಢ ಮಾಸ, ಬೆಳಿಗ್ಗೆನೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು. ದೇವಿ ದೇವತೆಗಳ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಮಗೆ ಒಳ್ಳೇದಾಗುತ್ತೆ ಅನ್ನುವಂತಹ ಸೂಚನೆ. ಯಾಕೆ ವಿಡಿಯೋ ಬೇಗ ಮಾಡ್ತಾ ಇದ್ದೀನಿ? ನಿಮಗೆ ಗೊತ್ತಾಗ್ಬೇಕಲ್ಲ, ನಮಗೆ ಒಳ್ಳೆ ದಿನಗಳು ಆರಂಭ ಆಗ್ತಾ ಇದೆಯಾ ಇಲ್ವಾ ಅಂತ ಕಾಯ್ತಾ ಇರ್ತೀರಿ. ಅದಕ್ಕೆ ವೃಶ್ಚಿಕ ರಾಶಿಯವರಿಗೆ ನೋಡಿ, ಗುರುಬಲ ಅದ್ರ ಜೊತೆಗೆ ಶುಕ್ರ ಬಲ ಕೂಡ ಆರಂಭ ಆಗ್ತಾ ಇದೆ. ತಾಯಿಗೆ ಕೂಡ ಉತ್ತಮವಾದಂತ ಕಾಲ. ಶುಕ್ರ ಎಷ್ಟನೇ ಮನೆ ನೋಡ್ತಾನೆ? ನಿಮಗೆ ತೃತೀಯ ಭಾವವನ್ನ ನೋಡ್ತಾನೆ. ನಿಮ್ಮ ಸಹೋದರ ಸಹೋದರಿಯರಿಗೂ ಕೂಡ ಅನುಕೂಲ ಆಗುತ್ತೆ. ಈ ಟೈಮಲ್ಲಿ ಏನಾದ್ರೂ ಕಂಕಣ ಭಾಗ್ಯ ಉಂಟಾಗುವ ಸಾಧ್ಯತೆಗಳಿದೆ. ಧೈರ್ಯ, ಪರಾಕ್ರಮ ಭಾವನ ನೋಡೋದ್ರಿಂದ ಧೈರ್ಯ ಕೂಡ ನಿಮಗೆ ಹೆಚ್ಚಾಗುವ ಸಾಧ್ಯತೆಗಳಿದೆ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಶುಕ್ರ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾದ್ರಿಂದ ಹೆಸರು ಮತ್ತು ಅಭಿವೃದ್ಧಿ ಕೂಡ ಉಂಟಾಗುತ್ತೆ.
ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ಜ್ಞಾನ, ವಿಸ್ಡಮ್ ಅನ್ನೋದು ಹೆಚ್ಚಾಗುತ್ತೆ. ಶುಭ ಮತ್ತು ಧಾರ್ಮಿಕ ಕಾರ್ಯಗಳನ್ನ ಮಾಡ್ತೀರಿ. ಅಖಂಡ ದೈವಶಕ್ತಿ ನಿಮ್ ಪ್ರಾಪ್ತಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ನಾನು ಹೇಳ್ದೆ, ದೇವರುಗಳನ್ನ ಪೂಜೆ, ಅದು ಪುರಾತನ ದೇವಸ್ಥಾನಗಳ ದರ್ಶನ ಮಾಡಿದಾಗ ಅಲ್ಲಿ ಪವರ್ ಬರುತ್ತೆ. ಮನೇಲಿ ಮಾಡಿದ್ರೆ ಬರಲ್ವ ಗುರುಜಿ ಅಂದಾಗ, ಅದಕ್ಕೆ ಆಗಿರುವಂತಹ ಸ್ಥಾನ ಅಂತ ಇದ್ದಾಗ ಅಲ್ಲಿ ಪ್ರತಿನಿತ್ಯ ಪೂಜೆ ಪುರಸ್ಕಾರ ನಡೆಯೋದ್ರಿಂದ ಅಲ್ಲಿ ಹೋದಾಗ ನಿಮ್ಗೆ ಶಕ್ತಿ ಅನ್ನೋದು ಜಾಸ್ತಿ ಬರುತ್ತೆ. ಯಾವುದೇ ಆಶ್ರಮಗಳಾಗಿರ್ಬೋದು, ಮಠಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಅದರದೇ ಆದಂತಹ ಒಂದು ಶಕ್ತಿ. ಈಗ ನೀವು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋದಾಗ್ಲೇ ಅಲ್ಲಿ ಸಿಗುವ ಶಾಂತಿ, ಅದನ್ನ ಯಾವ ರೀತಿ ಅವರು ಪೂಜೆ ಮಾಡಿ ಇಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಅದು ಕೂಡ ಇಂಪಾರ್ಟೆಂಟ್. ಗುಪ್ತ ಸ್ಥಳಗಳಿಗೆ ಯಾತ್ರೆ ಮಾಡ್ತೀರಿ. ತತ್ವಶಾಸ್ತ್ರ ಅಧ್ಯಯನ ಜೊತೆಗೆ ಹೊಸ ಸ್ನೇಹವನ್ನ ಬೆಳೆಸ್ಕೊಂತೀರಿ. ದಾನ ಧರ್ಮಗಳನ್ನ ಮಾಡಿದ್ರೆ ಅದು ಮಲ್ಟಿಪಲ್ ಆಗಿ ನಿಮಗೆ ಪ್ರಾಪ್ತಿ ಕೊಡುತ್ತೆ. ನಿಮಗೂ ಹಾಗೂ ನಿಮ್ಮ ತಂದೆಗೂ ಬಹಳ ಉತ್ತಮವಾದ ಕಾಲಮಾನ ಅನ್ನುವಂಥದ್ದು ಪ್ರಾರಂಭ ಆಯಿತು. ಅದಕ್ಕೆ ಕಾಲಹ ಸರ್ವಂ ವಿರೋಪಯತಿ. ಕಾಲ ಬಂದಾಗ ಒಳ್ಳೇದಾಗ್ತಾ ಬರುತ್ತೆ. ಕಾಲ ಕಾಯ್ಬೇಕು ಅಂತಾರೆ ನೋಡಂತಹ ಕಾಲ ಅನ್ನೋದು ನಿಮಗೆ ವೃಶ್ಚಿಕ ರಾಶಿಯವರಿಗೆ ಬಂದೇ ಬಿಡ್ತು. ವಿದೇಶ ಮತ್ತು ಪರಸ್ಥಳಗಳಿಗೆ ಹೋಗುವ ಅವಕಾಶಗಳು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಅಧಿಕ ಸುಖ ಪದವಿಗಳು ಅನ್ನೋದನ್ನ ನಿಮಗೆ ಶುಕ್ರ ಪ್ರಾಪ್ತಿ ಮಾಡ್ತಾನೆ ವೃಶ್ಚಿಕ ರಾಶಿ ಜಾತಕರಿಗೆ. ಶುಕ್ರ ಎಷ್ಟನೇ ಮನೆ ಅಧಿಪತಿ ನಿಮಗೆ? ಹನ್ನೆರಡನೇ ಮನೆ. ವಿದೇಶ ಪ್ರಯಾಣಗಳಿಂದ ಭಾಗ್ಯ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡೋದ್ರಿಂದ ಧನ ಲಾಭ. ಅದರಲ್ಲೂ ಫಾರಿನಲ್ಲಿ ನೀವೇನ ಕೆಲಸ ಮಾಡ್ತಿದ್ರೆ ಅಲ್ಲಿ ಅತಿ ಹೆಚ್ಚು ಧನ ಲಾಭ. ಯಾವುದೇ ಕಂಟ್ರೀಸ್ ಅಲ್ಲಿ ಇರ್ಬೋದು, ಯುರೋಪ್ ಕಂಟ್ರಿಗಳಲ್ಲಿ ಕೆಲಸ ಮಾಡೋರಿಗೆ ಶುಕ್ರ ರೆಪ್ರೆಸೆಂಟ್ ಮಾಡ್ತಾನೆ. ಆಮೇಲೆ ಶುಕ್ರನಿಗೆ ರಾಹುವಿನ ಸಂಬಂಧ, ಒಂದೇ ದಿಕ್ಕಲ್ಲಿ ಸಂಚಾರ, ಉತ್ತರ ದಿಕ್ಕಿನಲ್ಲಿ ರಾಹು, ಶುಕ್ರ ಕೂಡ ಉತ್ತರ ದಿಕ್ಕಿನಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಯಾರ್ಯಾರು ಯುರೋಪ್ ಜೊತೆಗೆ ಅರಬಿಯನ್ ಕಂಟ್ರೀಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ದುಬೈ ಇಂಥ ಕಡೆ ಕೆಲಸ ಮಾಡೋರ್ಗು ಕೂಡ ಧನ ಲಾಭ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು ವೃಶ್ಚಿಕ ರಾಶಿಯವರಿಗೆ ಶುಕ್ರ ಶುಭ ಫಲಗಳನ್ನ ಪ್ರಾಪ್ತಿ ಮಾಡಿಸ್ತಾನೆ. ಹಾಗಾದ್ರೆ ಬುಧ, ಬುಧನು ಕೂಡ ದಶಮ ಭಾವದಲ್ಲಿ ಸಂಚಾರ. ಹತ್ತೊಂಬತ್ತನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ರಾಶಿ ಪರಿವರ್ತನೆ. ಬುಧ ಸಿಂಹ ರಾಶಿಗೆ, ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಸಂಚಾರ ಆಗ್ತಾನೆ. ಬುಧ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಸುಂದರ ಸ್ತ್ರೀ ಜೊತೆ ಸಂತೋಷ ಪಡ್ತೀರಿ. ವೃತ್ತಿಯಲ್ಲಿ ಪ್ರಮೋಷನ್, ಗೃಹ ಸೌಖ್ಯ, ಆಸ್ತಿ ಲಾಭ, ಸಾಮಾಜಿಕ ಕಲ್ಯಾಣ ಕಾರ್ಯಗಳನ್ನ ಮಾಡ್ತೀರಿ. ಆಧ್ಯಾತ್ಮಿಕ ನಿಯಮಗಳನ್ನ ಅನುಭವಿಸ್ತೀರಿ. ಧಾರ್ಮಿಕ ಕೇಂದ್ರಗಳಲ್ಲಿ ಹೋಗಿ ಸೇವೆಗಳನ್ನ ಮಾಡ್ತೀರಿ. ಕೆಲವರು ಮಠಕ್ಕೆ ಕನೆಕ್ಟ್ ಆಗಿರ್ತೀರಿ, ಯಾವುದೇ ಮಠ ಇರ್ಬೋದು.
ರಾಘವೇಂದ್ರ ಸ್ವಾಮಿ ಮಠ ಅಂತಲ್ಲ, ಯಾವುದೇ ಮಠ, ಸಿದ್ಧಲಿಂಗೇಶ್ವರ ಸ್ವಾಮಿಗಳ ಮಠ ಇರ್ಬೋದು, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಇರ್ಬೋದು, ಯಾವುದೇ ಇರ್ಬೋದು. ಮನೆತನದ ಸಂಪ್ರದಾಯಗಳನ್ನ ಪಾಲಿಸ್ತೀರಿ, ಶತ್ರುಗಳಿಂದ ಧನವನ್ನ ಗಳಿಸ್ತೀರಿ, ಕಾರ್ಯಪಾಲಕ ಅಥವಾ ತಂತ್ರಜ್ಞಾನ ಟೆಕ್ನಾಲಜಿನಲ್ಲಿ ಅಭಿವೃದ್ಧಿಯನ್ನ ಪಡಿತೀರಿ. ಸಕಲ ರೀತಿಯ ಸುಖವನ್ನ ನಿಮಗೆ ಬುಧ ಕೂಡ ಈ ತಿಂಗಳಲ್ಲಿ ಪ್ರಾಪ್ತಿ ಮಾಡ್ತಾನೆ. ಹಂಗಾದ್ರೆ ಯಾರ್ಯಾರು ಅಕೌಂಟೆಂಟ್ ಪುಸ್ತಕಗಳು ಪಬ್ಲಿಷ್ ಮಾಡ್ಬೇಕಾದ್ರೆ ಈ ತಿಂಗಳು ಪಬ್ಲಿಷ್ ಮಾಡ್ಬೋದು. ಗುರುಬಲ ಬೇರೆ ಇದೆ. ಅದ್ರ ಜೊತೆಗೆ ಈ ಎರಡು ಗ್ರಹಗಳು ಶುಕ್ರ ಮತ್ತು ಬುಧ ಕೂಡ ಶುಭ ಫಲಗಳನ್ನ ವೃಶ್ಚಿಕ ರಾಶಿಯವರಿಗೆ ಪ್ರಾಪ್ತಿ ಆಗ್ತಾ ಇದೆ. ನಿಮಗೆ ಗುರು ಮಹಾದಶಾ ಭುಕ್ತಿ ಅಥವಾ ಶುಕ್ರ ಮಹಾದಶಾ ಭುಕ್ತಿ, ಬುಧ ಮಹಾದಶಾ ಭುಕ್ತಿ ಇವೆಲ್ಲ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಿಮಗೆ ಗುರು ನೋಡಿ ಧನಾಧಿಪತಿ ಸಪ್ತಮ ಭಾವದಲ್ಲಿ ಸಂಚಾರ. ಧನ ಯಾವುದರಿಂದ ಬರುತ್ತೆ? ಪಾರ್ಟ್ನರ್ಶಿಪ್ ವ್ಯವಹಾರದಿಂದ. ವಿವಾಹ ಆದ್ರೆ ವಿವಾಹದಿಂದ ಧನ ಲಾಭ. ಟೂರ್ಸ್, ಇಂಟರ್ನ್ಯಾಷನಲ್ ಟೂರ್ ಮಾಡೋದ್ರಿಂದ, ವಿದೇಶಕ್ಕೆ ಹೋಗೋದ್ರಿಂದ ಧನ ಲಾಭ ಆಗುತ್ತೆ. ತೃತೀಯಾಧಿಪತಿ ವೃಶ್ಚಿಕ ರಾಶಿಯವರಿಗೆ ಚತುರ್ಥದಲ್ಲಿ ಸಂಚಾರ, ಧೈರ್ಯ ಸಾಹಸದಿಂದ ಯಾವ್ದಾದ್ರು ಮನೆ, ಸೈಟು, ಹಳೆ ಮನೆ ಖರೀದಿ ಮಾಡುವಂಥದ್ದು, ಕೆಲವರು ಹಳೆ ವಾಹನಗಳನ್ನ ಖರೀದಿ ಮಾಡಕ್ ಪ್ರಯತ್ನ ಮಾಡ್ತೀರಿ. ಹೀಗೆ ಇವೆಲ್ಲ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಸೂರ್ಯ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಭಾಗ್ಯಸ್ಥಾನಕ್ಕೆ ಸೂರ್ಯ ಕೂಡ ಗೋಚಾರದಲ್ಲಿ ಸಂಚಾರ ಫಲ. ಸೂರ್ಯ ಭಾಗ್ಯಸ್ಥಾನಕ್ಕೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಸೂರ್ಯ ಮಹಾದಶೆ ಭುಕ್ತಿ ನಡೀತಾ ಇದ್ರೆ ಹಠಮಾರಿತನ, ಯಾವುದೇ ಪ್ರಯತ್ನಗಳು ಮಾಡಿದ್ರೆ ಅದ್ರಲ್ಲಿ ಯಶಸ್ವಿ ಆಗಲ್ಲ. ಕೆಲವರಿಗೆ ಅದೃಷ್ಟ ಕೂಡ ಕೆಟ್ಟೋಗುತ್ತೆ, ಸಂಕಲ್ಪ ಶಕ್ತಿ ಕಡಿಮೆ ಆಗ್ಬಿಡುತ್ತೆ, ಧಾರ್ಮಿಕ ಕಾರ್ಯಗಳಿಗೆ ತೊಂದರೆಗಳಾಗುತ್ತೆ, ಹಿರಿಯರ ಜೊತೆ ಶತ್ರುತ್ವಗಳುಂಟಾಗುತ್ತೆ, ಆಕಸ್ಮಿಕವಾಗಿ ಸಡನ್ ಆಗಿ ನಿಮಗೆ ಗೊತ್ತಿರಲ್ಲ ಅಪಘಾತಗಳಾಗುವ ಸಾಧ್ಯತೆಗಳಿರುತ್ತೆ. ಏನೇ ಒಂದು ಕರ್ಮ ಮಾಡೋದ್ರಲ್ಲಿ ಅಡ್ಡಿಗಳು ಉಂಟಾಗುತ್ತೆ, ಚಿತ್ತ ಕ್ಷೋಭೆ ಉಂಟಾಗುತ್ತೆ, ಕಣ್ಣು ಕಿವಿ ಸರಿಯಾಗಿ ಕೆಲಸವನ್ನ ಮಾಡೋದಿಲ್ಲ, ಹಠಮಾರಿತನ, ಆದಾಯದಲ್ಲಿ ಇಳಿಮುಖ ಉಂಟಾಗುತ್ತೆ, ಹೀಯಾಳಿಸುವುದು, ಅಪರಾಧಿಗಳಿಂದ ತೊಂದರೆಗಳುಂಟಾಗುವ ಸಾಧ್ಯತೆಗಳು ಕೂಡ ಇದೆ, ಕೋಪಿಷ್ಟತನ ಜಾಸ್ತಿ ಆಗುತ್ತೆ. ಅದಕ್ಕೆ ಇವೆಲ್ಲದ್ರ ಮೇಲೆ ಗೆಲ್ಲಬೇಕು ಅನ್ನೋದು ನೀವು ಇಟ್ಕೋಬೇಕು. ಸೂರ್ಯ ಶುಭ ಫಲಗಳನ್ನ ನಿಮ್ಗೆ ಈ ತಿಂಗಳು ಕೊಡ್ತಾ ಇಲ್ಲ. ಸೂರ್ಯ ಮಹಾದಶೆ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಸೂರ್ಯ ನಿಮಗೆ ದಶಮಾಧಿಪತಿ, ಭಾಗ್ಯಸ್ಥಾನದಲ್ಲಿ ಸೂರ್ಯ ಹೋದಾಗ ಈ ತರ ಎಲ್ಲ ತೊಂದರೆಗಳು ಕೂಡ ಉಂಟಾಗುತ್ತೆ. ವೃಶ್ಚಿಕ ರಾಶಿ ಜಾತಕರಿಗೆ ಬಹಳ ಎಚ್ಚರ. ಹಾಗಾದ್ರೆ ಕುಜ ಕೂಡ ಹನ್ನೆರಡನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಹೋಗ್ತಾ ಆಗ್ತಾನೆ. ಸಪ್ತಮ ಭಾವಕ್ಕೆ ಸಂಚಾರ ಆಗ್ತಾನೆ.
ಜಠರ ವ್ಯಾಧಿ ಉಂಟಾಗುವಂಥದ್ದು, ಕೆಲವರಿಗೆ ಸಂಸಾರದಲ್ಲಿ ಆತಂಕ ಹೆಚ್ಚಾಗುವಂಥದ್ದು. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಗೆ ಅನಾರೋಗ್ಯ, ಸ್ತ್ರೀಯರಾಗಿದ್ದರೆ ಪತಿಗೆ ಅನಾರೋಗ್ಯ, ನಿಮಗೆ ಕೋಪ ತಾಪ ಹೆಚ್ಚಾಗುವಂಥದ್ದು, ಅಡಚಣೆಗಳು ಉಂಟಾಗುವಂಥದ್ದು, ಶತ್ರುಗಳಿಂದ ತೊಂದರೆಗಳು ಉಂಟಾಗುವಂಥದ್ದು. ಇದೆಲ್ಲ ಅದಕ್ಕೂ ಗೆಲ್ಬೇಕಂದ್ರೆ ವೃಶ್ಚಿಕ ರಾಶ್ಯಾಧಿಪತಿ ಯಾರು? ಮಂಗಳ. ಅಹಮಸ್ಮಿ ಯೋಧಃ, ಅಹಮಸ್ಮಿ ಯೋಧಃ. ಈ ಪ್ರಪಂಚದಲ್ಲಿ ನಾವೆಲ್ಲರೂ ಯಾರು? ಯೋಧರು. ಹಂಗಾರೆ ನಿಜವಾಗ್ಲೂ ಎಲ್ಲರ ಜೊತೆಗೆ ಯುದ್ಧ ಮಾಡ್ತಾ ಇದೀವ? ಅವು ಎಲ್ಲರ ಜೊತೆಗೂ ಅಟಾಮಿಕ್ ಬಾಂಬ್ ಹಾಕ್ತಾ ಇದೀವ? ಗನ್ ಇಟ್ಕೊಂಡು ಯುದ್ಧ ಮಾಡ್ತಿದೀವ? ಬಿಲ್ಲು ಬಾಣ ಇಟ್ಕೊಂಡು ಯುದ್ಧ ಮಾಡ್ತಾ ಇದೀವ? ಅದ್ರ ಪ್ರತಿಯೊಂದು ಜೀವನದಲ್ಲಿ, ಪ್ರತಿಯೊಂದು ಕ್ಷಣದಲ್ಲಿ ಪರಿಸ್ಥಿತಿಗಳ ಮೇಲೆ ನಾವು ಯೋಧರಾಗಿ ಗೆಲ್ತಾ ಇದ್ದೀವಿ. ಅದಕ್ಕೆ ವೃಶ್ಚಿಕ ರಾಶಿಯವರು ಅಹಮಸ್ಮಿ ಯೋಧಃ, ನಾನೊಬ್ಬ ಯೋಧ ಅನ್ಕೊಂಡು ಗೆಲ್ತಾ ಹೋಗಿ ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಗುಪ್ತಾಂಗ ತೊಂದರೆಗಳಾಗೋದು, ವ್ಯಾಧಿಗಳು ಹೆಚ್ಚಾಗುವಂಥದ್ದು, ಮಾನಸಿಕವಾಗಿ ಸಂಕಟ ಆಗುವಂಥದ್ದು, ಕೆಟ್ಟ ಜನರಿಂದ ದೌರ್ಜನ್ಯಕ್ಕೆ ಒಳ ಉಂಟಾಗುವಂಥದ್ದು, ಒಡ ಹುಟ್ಟಿದವರಿಂದ ನೋವು ಉಂಟಾಗುವಂಥದ್ದು, ಬೆಂಕಿ ಅಥವಾ ಆಯುಧಗಳಿಂದ ಅಪಘಾತ, ಇತರರ ಜೊತೆ ಅನೈಕ್ ಅನೈತಿಕ ಸಂಬಂಧಗಳು ಕೂಡ ಉಂಟಾಗುವ ಸಾಧ್ಯತೆ ಇದೆ ವೃಶ್ಚಿಕ ರಾಶಿ ಜಾತಕರು. ಅದಕ್ಕೆ ಭಯ ಪಡಬಾರದು. ಭಯಮೇವಸ್ತಿ ಶತ್ರುಹು. ಭಯ ಅನ್ನೋದೇ ಒಂದು ದೊಡ್ಡ ಶತ್ರು. ಭಯ ಇಟ್ಕೋಬೇಡಿ, ಧೈರ್ಯವಾಗಿ ಮಾಡಿ, ಒಳ್ಳೇದಾಗತ್ತೆ. ಈ ಎರಡು ಗ್ರಹಗಳು ನಿಮ್ಗೆ ಶುಭ ಫಲ ಕೊಡ್ತಾ ಇಲ್ಲ. ಅದಕ್ಕೆ ಯಾರು ವೃಶ್ಚಿಕ ರಾಶಿ ಜಾತಕರಿದ್ದೀರಿ, ಮಂಗಳವಾರ ಶ್ರೀ ಸುಬ್ರಹ್ಮಣ್ಯೇಶ್ವರನಿಗೆ ವಿಭೂತಿ ಅಭಿಷೇಕ ಮಾಡಿಸಿ ಒಳ್ಳೇದಾಗತ್ತೆ. ದೀಪವನ್ನ ದಾನ ಮಾಡಿ, ಅಥವಾ ಬತ್ತಿ ಅಥವಾ ಎಣ್ಣೆ, ಈ ಬತ್ತಿ ಮತ್ತು ಎಣ್ಣೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ದಾನ ಮಾಡೋದ್ರಿಂದನೂ ವೃಶ್ಚಿಕ ರಾಶಿಯವರಿಗೆ ಶುಭ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನು Vrischika Rashi July ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನ ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲ ಕಡೆ ಜ್ಯೋತಿಷ ಅಂದ್ರೆ ಜ್ಯೋತಿ ಅಂದ್ರೆ ಬೆಳಕು, ಶ ಅಂದ್ರೆ ಜ್ಞಾನ, ಎಲ್ಲರಿಗೂ ಕೂಡ ಬೆಳಕನ್ನ ಹಂಚಿ ಬೆಳಕನ್ನ ಜ್ಞಾನ ಇದು ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಕೆಲವರು ಸಬ್ಸ್ಕ್ರೈಬ್ ಆಗಿರ್ತೀರಾ, ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ ಅಂದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ನಾನು ಭಗವಂತ ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ತೀನಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ವಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ನೀವೆಲ್ಲ ಸುಖವಾಗಿರ್ಲಿ, ನಿಮಗೆಲ್ಲ ಆರೋಗ್ಯ ಪ್ರಾಪ್ತಿಯಾಗ್ಲಿ, ನಿಮಗೆಲ್ಲ ಶುಭ ಆಗಲಿ, ಯಾವುದು ತೊಂದರೆ ಆಗದೆ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಬಂದು ಭೇಟಿ ಮಾಡ್ತೀನಿ. ನಮಸ್ಕಾರ.